ನೋಡ್ ರಮೇಶಪ್ಪ, ಬಿಡಪ್ಪ. ಆ ಹುಡುಗಿಗೆ ಯಾಕೆ ತಪ್ಪ ನೀನು ಕಾಟ ಕೊಡ್ತಿದ್ದಿ? ಹಿಂಗ ಕಾಟ ಕೊಡೋದು ತಪ್ಪಾಗ್ತತಿ. ನಿನಗೆ ದೇವರು ಒಳ್ಳೆ ಬುದ್ಧಿ ಕೊಡಂಗಿಲ್ಲ. ಹಿಂಗೆ ಮಾಡಿದ್ರೆ ಒಳ್ಳೆ ಬುದ್ಧಿ ಕೊಡಂಗಿಲ್ಲ.
ದೇವ್ರು ನಾನು ಒಳ್ಳೆ ಬುದ್ಧಿರ ಕೊಡ್ಲಿ, ಕೆಟ್ಟ ಬುದ್ಧಿರ ಕೊಡ್ಲಿ, ಎಂತ ಬುದ್ಧಿ ಕೊಟ್ರೆ ನಿನಗೇನಾಗೋದೈತಿ? ನೀನು ಯಾರಂತ ನನ್ನ ಅದನ್ನ ಕೇಳಾಕ? ಈಕೆ ನನ್ನ ಹೆಂಡ್ತಿದಾಳ, ಆಕೆ ನಾನು ಏನು ಬೇಕಾದ್ರೂ ಕೇಳ್ತಾನೆ, ಏನು ಬೇಕಾದ್ರೂ ಮಾಡ್ತಾನೆ. ಅದನ್ನ ಕೇಳಾಕ ನೀನು ಯಾರ? ನಿನಗೇನು ಸಂಬಂಧ ಆಕಿ? ಏನು ಸಂಬಂಧ ಇಲ್ಲ. ಇಲ್ಲಿಂದ ನಡೆದು ಬಿಡು ಸುಮ್ಮನ.
ಅಯ್ಯೋ ರೀ, ನಿಮ್ಮ ಕೈ ಮುಗಿತೇನ್ರಿ, ನನ್ನ ಬಿಟ್ಬಿಡ್ರಿ. ನನ್ನ ತಪ್ಪಾತು. ಇನ್ನೊಂದ್ಸರಿ ನಾನು ಹಿಂಗೆ ಮಾಡಂಗಿಲ್ರಿ. ಮನೆ ಬಿಟ್ಟು ಹೊರಗೆ ಬರಂಗಿಲ್ರಿ. ನನ್ನ ತಪ್ಪಾತ್ರಿ, ನನ್ನ ಕ್ಷಮಿಸ್ಬಿಡ್ರಿ.
ಇನ್ನು ಮುಂದೆ ನನಗೆ ಏನು ಹೇಳಕ್ ಹೋಗ್ಬೇಡ. ನಿನಗ ನನ್ನ ಮನ್ಯಾಗ ಜಾಗ ಇಲ್ಲ. ಇನ್ನು ಮುಂದೆ ಇಲ್ಲೇ ಬಿದ್ದಿರ. ನನ್ನ ಮನೆ ಒಳಗೆ ಏನಾರ ಕಾಲಿಟ್ಟಿ ನಿನ್ನ ಕಾಲ ಕತ್ತರಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ರಮೇಶನಲ್ಲ. ನೋಡು, ಮೂಳ ತಂದ ಕಾಸ ಮನಿ ಒಳಗೆ ಬರ್ತಿದ್ದಿ, ಬಾ, ಹೆಂಗೆ ಬರ್ತಿದ್ದಿ ನಾನು ನೋಡ್ತೇನೆ. ನೀನ್ ಇಲ್ಲೇ ಬಿದ್ದಿರ. ನಿಮ್ಮ ಮಕ್ಕಲ್ಲ ಆಕೆ ಲಕ್ಷ್ಮವ್ವಕ್ಕ ಲಕ್ಷ್ಮವ್ವಕ್ಕ ಅಂತಿದ್ದಿ, ಇಲ್ಲೇ ಬಿದ್ದಿರ ನಿಮ್ಮ ಲಕ್ಷ್ಮವ್ವಕ್ಕನ ಮನ್ಯಾಗನ. ನಮ್ಮ ಮನೆಗೆ ಏನಾರ ಬಾ, ಅವಾಗ ಹೇಳ್ತಾನ. ನಮ್ಮ ಮನೆಗೆ ಏನಾರ ಇದ್ರು ರಾಜಿ ಅಷ್ಟ ಬರ್ಬೇಕಿನ್ ಮುಂದೆ. ನಿನಗೇನೇ ಇದ್ರು ಇದ ಗತಿಯನ್ನ. ಅಕಸ್ಮಾತ್ ಅಪ್ಪಿ ತಪ್ಪಿ ಏನಾರ ಮನಿಗೆ ಬಂದಿದ್ ನನಗೇನಾರ ಗೊತ್ತಾದ್ರ ಜುಟ್ಲ ಹಿಡಿದು ದರ ದರ ಎಳ್ಕೊಂತ ಹೋಗಿ ಕೆರೆಯಾಗ ಬಿಸಾಕ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನಲ್ಲ, ನೆನಪಿಟ್ಕೋ. ಸರಿ ಬಾ, ನೀ ಏನು ಅಡ್ ನಿಂತಿದ್ದಿ? ನಿಂತು ಬಿಡ್ಲಿಲ್ಲ ಕೈ ಹಿಂಗ ಮಾಡ್ಕೊಂಡು. ಹಾಂ, ಹಾದ್ಯಾಗ ಹೋಗಾರ್ಗೆ ಹೆಂಗೆ ದಾಟಿ ಹೋಗ್ಬೇಕ? ತರ್ದ್ಬಿಡ ಕಡೆ ಇಟ್ಕೋ. ಇಲ್ಲಿ ನಿಮ್ಮ ತಂಗಿ ಇಟ್ಕೊಂಡು ಕುಂತ ಊಟ ಹಾಕ ಮೂರು ಹೊತ್ತು, ಗೊತ್ತಾಕತ್ ನಿನಗೆ.
ಅಲ್ಲಪ್ಪ ತಮ್ಮ, ಹಿಂಗೆ ಮಾಡಬಾರ್ದು. ಆ ಹುಡುಗಿನ ಚಂದ ಕರ್ಕೊಂಡು ಹೋಗು. ಪಾಪ ಹುಡುಗಿ ಹಂಗೆ ಸುಮ್ಮನೆ ಬಂದಿತ್ತು. ನಾನು ಆಕೆಗೆ ಹಸುವಾಗಿರ್ಬೋದು ಅಂತೇಳಿ ಊಟ ಹಚ್ಕೊಟ್ರೆ ನೀನೇನಪ್ಪ ಈ ಆಕೆ ಬ್ಯಾಡನ ಅಂದಪ್ಪ. ನೀನು ಅದನ್ನ ಊಟನ ಓದಿದಲ್ದ, ಮತ್ತೆ ಹೊಳ್ಳಿ ಆಕಿನ ಓದಿ, ಆಕಿನ ಹೊಡೆದಿ, ಮತ್ತೆ ಕೂದ್ಲ ಜಗ್ಗಿದಿ, ಆಕಿನ ಜಾಡಿಸಿ ಓದಿ. ಹೋಗ್ಲಿ ಬಿಡಂತ ಅಂತ ಆ ಹುಡುಗಿ ನಿನ್ನ ತಪ್ಪಾತಂತೇಳಿ ಕ್ಷಮೆ ಕೇಳತ್ತಾಳ. ಆಕಿನ ಕರ್ಕೊಂಡು ಹೋಗ್ಬೋದಲ್ಲ? ಹಾಂ, ಆಕಿನ ಕರ್ಕೊಂಡು ಹೋಗಿದ್ರೆ ಹೆಂಗಾಗ್ತತಿ? ಹಾಂ, ಪಾಪ ಕರ್ಕೊಂಡು ಹೋಗು. ಹೆಂಡತಿ ಯಾವಾಗಿದ್ರು ಜೊತೆಗೆ ಇರ್ಬೇಕು. ಇನ್ನೊಬ್ಬಕಿನ ಯಾವಾಗಿನ ತಂದು ಇಟ್ಕೋತಾನಂತಿಲ್ಲ, ಹೆಂಡತಿ ಕರ್ಕೊಂಡು ಹೋಗಿ ಇಟ್ಕೊರು. ಇನ್ನೊಬ್ಬಕಿನ ಯಾಕೆ ಬೇಕಾಗಿತ್ತು ನಿನಗೆ?
ನೋಡ್ವಾ, ನೀನು ಯಾರು ಅದನ್ನೆಲ್ಲ ಹೇಳಾಕ? ನೀನು ಅದನ್ನೆಲ್ಲ ಹೇಳಾಕ ನನಗೆ ಸಂಬಂಧ ಇಲ್ಲ. ಆಕಿ ನೀನು ತಂಗಿದಾಳಲ್ಲೋ, ಇಲ್ಲೇ ಇಟ್ಕೊಂಡು ಇದ್ದಿರು. ಆಕಿನ ನನ್ನ ಮನೆಗೆ ಕಳಿಸುವಂಗಿಲ್ಲ. ಆಕೆ ನನ್ನ ಮನೆಗೆ ಬಂದ್ರ ನಾನು ಏನು ಮಾಡ್ತಾನೋ ನನಗೆ ಗೊತ್ತಿಲ್ಲ. ಇಲ್ಲಿಂದ ನಡೆದು ಬಿಡು.
ಅಯ್ಯೋ ರೀ, ನಿಂದ್ರಿ, ಒಂದ್ ನಿಮಿಷ ನನ್ನ ಮಾತು ಕೇಳ್ರಿ. ರೀ, ಯಾಕ್ರಿ ಹಿಂಗೆ ಮಾಡಕತ್ತೀರಿ? ಒಂದ್ ನಿಮಿಷ ನನ್ನ ಮಾತು ಕೇಳ್ರಿ.
ನೀನು ಮಾತು ಕುಂದ್ರು ಕೇಳ್ಕೊಂತ ಕುಂದ್ರು ಅಷ್ಟೇ, ನನಗೆ ಪುರ್ಸದ್ಗಿಲ್ಲ. ನೀನು ಏನಾರ ಮಾಡ್ಕೊಂಡು ಹಾಳಾಗಿ ಹೋಗು. ನನ್ನ ಮನೆಗೆ ಕಾಲಾಡ್ಬೇಡ. ನಿನ್ನ ಹುಟ್ಟಿರೋ ಮಗನ ತಂದ ಇಲ್ಲೇ ಬಿಡ್ತಾನು, ಅದನ್ನು ಕರ್ಕೊಂಡು ಹೋಗಿ ಇಲ್ಲೇ ಬಿದ್ದಿರು.
Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡಿನಿ. ಹೆಂಗೆ ಬರತ್ತಾರಿ ನಮ್ಮ ವೀಡಿಯೋಸ್? ಚೆನ್ನಾಗಿ ಬರತ್ತಾವೇನ? ನೋಡಿದ ಮೇಲೆ ಕಮೆಂಟ್ ಮಾಡಿರಿ ಹೆಂಗೆ ಬರತ್ತಂತ ಹೇಳಿ. ನಿಮ್ಗೆ ಇಷ್ಟ ಆದ್ರೂ ತಿಳಿಸ್ರಿ. ಹಂಗೆ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ.
ಏನಾದರೂ ಮಾಡ್ಕೊಂಡು ಹಾಳ ಹೋಗೋಳ ಕಡಿತು ಪೀಡಿ ತೊಡಿತಂತ ಹೇಳಿ ನಾನು ಹೋಗಿ ಆರಾಮಾಗಿರ್ಬೋದು. ರಾಜಿ ಕರ್ಕೊಂಬಂದು ಇರಾಕ ಚಲೋ ಆತು. ಇವಾಗ ಇದು ತಾನಾಗಿ ಮನೆ ಬಿಟ್ಟು ಬಂದತಿ, <laughs> ಚಲೋ ಆತು ನನಗೆ. <laughs>
ಏನವಾ ನಿನ್ನ ಗಂಡ ಹಿಂಗೆ ಹೇಳಿ ಹೋಗ್ಬಿಟ್ಟ, ಏನು ಮಾಡೋದೀಗ? ಒಂದು ತಿಳಿದಂಗಾಗೈತಿ. ಯಾಕ ನಾನು ಹೋಗ್ಕನ, ಸುಮ್ಮನೆ ಐತೆ ಮತ್ತೆ ಅವ್ರು ನನ್ನ ಮನೆಯೊಳಗೆ ಸೇರ್ಸಂಗಿಲ್ಲ ಅಂತಾರೆ, ನಾನು ಹೋಗ್ತನಕ. ಅಲ್ಲ ಗೀತಾ, ಹೇಳೋದೊಂದಿಟ್ಟು ಕೇಳ. ಏ ಗೀತವ, ಗೀತವ, ಇಂಥ ಸಿಟ್ಟಾಗ ಹೋಗ್ಬೇಡವ, ಅವನು ಸರಿ ಇಲ್ಲ, ಯಾಕೆ ಹೋಗ್ತಿದ್ದಿ ಸುಮ್ಮನೆ ಗೀತವ? ಇಲ್ಲಕ್ಕ, ನಾ ಹೋಗಿ ಬರ್ತೇನೆ, ಹುಷಾರಕ್ಕ. ನಂದ ತಪ್ಪಾತಕ್ಕ, ನನ್ನಿಂದ ನಿನಗೂ ಬೇಜಾರಾಯ್ತು, ನಿನಗೂ ಒಂದು ಮಾತು ಬಂತು. ಇನ್ನೊಮ್ಮೆ ನಾನು ಈ ಕಡೆ ಬರಂಗಿಲ್ಲಕ್ಕ, ಬರಂಗಿಲ್ಲ. ಅಯ್ಯೋ ನಿಲ್ಲ ಗೀತವ, ಗೀತವ. ಪಾಪ ಎಷ್ಟು ಕಷ್ಟ ಕೊಟ್ರು ಮತ್ತು ಗಂಡನ ಅಂತಾಳ, ಆದ್ರ ಆ ಗಂಡ ನೋಡದೆ ಇನ್ನೊಬ್ಬಕ್ಕೆ ಹಿಂದೆ ಬಿದ್ದುಬಿಟ್ಟಾನ. ಏನು ಮಾಡ್ಬೇಕು ಏನೋ ಪಾಪ ಹುಡುಗಿ, ಎಷ್ಟು ದಿನ ಅಂತ ಇದನ್ನು ನಾನು ಅನ್ಭವಿಸ್ತಾಳು. ಒಂದು ಮಗು ಆದ್ರೂ ಸದ್ಯಕ್ಕೆ ಸರಿ ಹೋಗಲ್ಲ ಅಂತ ಹೇಳಿ ಚಿಂತೆ ಎತ್ತಿ ಬಿಟ್ಟತ ಹುಡುಗಿಗೆ. ಇಲ್ಲಿ ಬಂದ ಒಂದು ತುನ್ನು ವರ್ಷದಾಗ ಜಾಡಿಸಿ ಒದ್ದು ಬಿಟ್ಟ ತಾಟ. ಪಾಪ ಹುಡುಗಿನ ಒದ್ದ, ಇಲ್ಲೇ ಇರಂತೆ ಕೆಲಸ ಹೇಳಿ ಹೋಗ್ಬಿಟ್ಟ. ಏನು ಮಾಡೋದಪ್ಪ ಶಿವನ, ಆಮೇಲೆ ನಾವು ಹೋಗಿ ನೋಡಿದ್ರಾತು. ಈಗ ಸುಮ್ಮನೆ ಇರ್ತಾನೆ, ಮತ್ತೇನು ಮಾಡೋಕ್ಕಾಗ್ತತಿನ.
ದರಿದ್ರ ತೊಲಗಿ ಹೋತು.
ರೇ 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 ನಿಂತ್ಕೋರ್ರಿ, ರೇ ನಿಂತ್ಕೋರ್ರಿ.
ದರಿದ್ರ ತೊಲಗಿತ್ತಂತ ಅಂದ್ರ ಹಿಂದಿಂದ ಬಾಲಂಗಸಿ ಹೆಂಗ ಬರಾಕತ್ತತಿ. ಇದು ನನ್ನ ಬಿಡು ಹಂಗೆ ಕಾಣುವಾತ. ಹೆಂಗೋ ಇಲ್ಲಿ ಹೊಳಿ ಅಂತ ಅದನ್ನ ಇದನ್ನ ಇಲ್ಲೇ ಮುಳುಗಿಸ್ಬಿಡ್ಬೇಕು. ನನಗೆ ನಾನು ಏನಂತಾರದು, ಬೆನ್ನಿಗೆ ಹತ್ತಿರೋ ಬೈತಾಳ ಅಂತಾರ ಐತಿ. ಇದನ್ನ ಇಲ್ಲಿ ಮುಗಿಸ್ಬಿಟ್ರೆ ಆರಾಮಾಗಿರ್ಬೋದು ನಾನು ರಾಜಿ ಜೊತೆ. ಮಾಡ್ತಾನೆ ತಡೀಕಿ. ಏನಿಂದ? ಹಾ, ಏನಿಂದ ಇಲ್ಲಿ ಗಂಟನ ಬಂದಿ ಮತ್ತೆ ನನ್ನ ಹಿಂದಿಂದ ಬಾಲಾಂಗಸ್ಕತೆ? ನಿನಗೇನು ಹೇಳಿದ್ನಿ ನಾ? ಏನು ಹೇಳಿದ್ನಿ ನಾನು ನಿನಗ?
ಯಾಕ್ರಿ ಹಿಂಗೆಲ್ಲ ಮಾಡಕತ್ತೀರಿ? ನಾನು ಏನ್ರಿ ತಪ್ಪು ಮಾಡೀನಿ ಹೇಳ್ರಿ? ನಾನು ಏನ್ರಿ ತಪ್ಪು ಮಾಡೀನಿ? ಅಕಸ್ಮಾತ್ ನಾನು ಏನಾರ ತಪ್ಪು ಮಾಡಿದ್ರೆ ನಾನು ಒಂದೆರಡು ಏಟ ಹೊಡೀರಿ ಅಂತ ಹೇಳಿದೆ ನಾನು. ಹೊಡೆದ್ರಲ್ಲ ಒದ್ರಿ ಕಾಲಿಂದ ಆದ್ರೂ ನಾನು ಸುಮ್ಮನೆ ಇದ್ದೇನೆ. ಯಾಕ ನನಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಇಂಥ ಪರಿ ನೀವು ಮಾಡಕತ್ತೀರೇನ? ಹೇಳ್ರಿ, ಬಾಯ್ ಬಿಟ್ಟೆ ಹೇಳ್ರಿ, ಯಾರು ಇಲ್ಲ ಅಂತ ಇಂಥ ಪರಿ ಮಾಡಕತ್ತೀರೇನ? ನನಗೂ ನೋಡಿ ನೋಡಿ ಸಾಕಾಗೋಯ್ತ್ರಿ, ಸಾಕಾಗೋಯ್ತು. ನನಗಿನ್ನ ನಿಮ್ಮ ಜೊತೆ ಇರಬೇಕು ಇಲ್ಲ ಸಾಯ್ಬೇಕು ಎರಡ ಗೊತ್ತಿರೋದ್ರಿ. ಇದನ್ನ ಬಿಟ್ರೆ ನನಗೆ ಏನು ಮಾಡ್ಬೇಕಂತ ಒಂದು ತಿಳಿದಂಗೆ ಆಗೈತಿ. ಯಾಕ್ರಿ ನಾನು ಏನು ಮಾಡಿದ್ರು ನಿಮಗೆ ಯಾಕೆ ಇಷ್ಟ ಆಗವಲ್ಲಿ ಅಂತದ? ಯಾಕೆ ನಿಮಗೆ ಇಷ್ಟ ಆಗ್ದಿರೋ ನಾನು ಅದನ್ನು ಮತ್ತೆ ಯಾಕ್ರಿ ನನಗೆ ಮದುವೆ ಆಗಿ ನನ್ನ ಜೀವನನ ಹಾಳು ಮಾಡಿದ್ರಿ ಹೇಳ್ರಿ?
ನಿನಗೆ ನಾ ಹೇಳೋ ಅವಶ್ಯಕತೆ ನನಗಿಲ್ಲ. ಅಲ್ಲ, ನಿನಗೆ ಯಾಕೆ ನಾನು ಹೇಳಬೇಕು? ನೋಡು, ನಮ್ಮ ಮನೆಯವರೆಲ್ಲ ಹೇಳಿದ್ರು, ಹಂಗಾಗಿ ನಿನ್ನ ಮದ್ವೆ ಆದ್ನಿ. ನಾನು ಅವ್ರಿಗೆ ಹೇಳಿದ್ನಿ, ನನಗೆ ಬ್ಯಾಡ, ನನಗೆ ಬ್ಯಾಡ, ನನ್ನ ಹುಡುಗಿನ ಇಷ್ಟಪಡಕತ್ತಾನಂದ್ರು ಕೇಳಿಲ್ಲ ಅವರು. ಅಯ್ಯೋ ಇಲ್ಲ, ನೀನು ಆ ಹುಡುಗಿನ ಮದ್ವಿನ ಆಗ್ಬೇಕು, ಆ ಹುಡುಗಿಗೂ ಯಾರೂ ಇಲ್ಲ, ಪಾಪ ಭಾಳ ಒಳ್ಳೆಯಾಕಿ, ಹಂಗ ಹಿಂಗ ಅಂತೆಲ್ಲ ನಂಬಿಸಿ ನನ್ನ ಕುತ್ತಿಗೆ ಕೋದ್ಬಿಟ್ರು. ನಾನು ಅದಕ್ಕೆಲ್ಲ ಮರಳಾಗಿ ನಿನ್ನ ಮದ್ವೆ ಆದ್ನಿ. ಈಗ ಹೆಂಗೋ ನಾನು ಪ್ರೀತಿ ಮಾಡಿ ಹುಡುಗಿನ ಕರ್ಕೊಂಬಂದ್ರು ಈಗ ಸುಮ್ಮನೆ ಇರ್ತಾಳ ಬಿಡು ಆತಂತೇಳಿ ಮದ್ವೆ ಆದ್ನಿ. ಆದ್ರೆ ನೀನು ನಿನ್ನಿಂದಾಗಿ ನನ್ನ ರಾಜಿನೂ ನನ್ನಿಂದ ದೂರ ಆಗತ್ತಾಳಂದ್ರ ನಿನ್ನಿದ್ರು ಎಷ್ಟು ಸತ್ರು ಎಷ್ಟು, ಸಾಯೋಗ್ಲಿ ಹೋಗು. ನಿನ್ ಯಾವನ್ ಕೇಳ್ತಾನ? ನಿನ್ ಸತ್ರು ನಾನು ಕೇಳಕ್ಕಿಲ್ಲ.
ಅಯ್ಯೋ ಅಯ್ಯೋ ಶಿವನ, ಯಾಕಪ್ಪ ನನಗಿಂತ ಜೀವನ ಕೊಟ್ಬಿಟ್ಟಿ? ಈ ಗಂಡ ಗಂಡ ಅಂತ ಹೇಳಿ ಗಂಡನಿಂದ ಹೋದ್ರು ಗಂಡ ನನ್ನನ್ನು ಪ್ರೀತಿ ಮಾಡಿದ್ರು ಹಂಗ ಯಾಕಿಂತ ಜೀವನ ಕೊಟ್ಬಿಟ್ಟಿ ನನಗೆ? ಯಾಕಿಂತ ಕೊಟ್ಟಿ? ಯಾಕ್ರಿ ಹಿಂಗೆ ಮಾಡಕತ್ತೀರಿ? ಯಾಕ್ರಿ? ನನಗೇನ್ರಿ ಕಡಿಮೆ ಆಗೈತಿ? ಹಾಂ ರೀ, ಹೇಳ್ರಿ, ನನಗೇನ್ರಿ ಕಡಿಮೆ ಆಗೈತಿ? ರಾಜಿ ಅಕ್ಕರ್ಕಿಂತನೂ ಚಂದ ಇದನಲ್ರಿ. ಹಾಂ, ಚಂದ ಇದನಲ್ಲ. ಇಷ್ಟು ಚಂದ ಇದ್ರೂ ನೀವು ಇನ್ನೊಂದು ಹುಡುಗಿ ನೋಡ್ತೀರಂತಂದ್ರೆ ನನಗೆ ಅನುಮಾನ ಆಗತೈತಿ. ಇನ್ನೂ ಬಿಡು, ನಾನು ಚಂದಿಲ್ಲ, ಇನ್ನೊಂದು ಹುಡುಗಿ ನೋಡಿದಿರಿ, ಆಕೆ ಜೊತೆ ಪ್ರೀತಿ ಪ್ರೀತಿ ಮಾಡತ್ತೀರಿ, ಈ ಥರ ಪ್ರೀತಿ ಪ್ರೀತಿ ಮಾಡ್ತಾನಂತ ಹೇಳಿ ನಂಬಿಸಿದ್ದೀರಿ ಅಂತ ಹೇಳಿ ಒಪ್ಕೋಬೋದು. ಆದರೆ ನಾನು ಇಷ್ಟು ಚಂದ ಅದ ನಿಮ್ಗೆ, ಇಷ್ಟು ಚಂದಿರೋ ಹುಡುಗಿ ಸಿಕ್ಕಿದ್ರು ನೀವು ಯಾಕ್ರಿ ಇನ್ನೊಬ್ಬ ಸಹವಾಸನ ಬಿಡ್ತಾ ಇಲ್ಲ? ಯಾಕೆ ಹೇಳ್ರಿ, ನಾನೇನು ತಪ್ಪರಿ ಮಾಡೇನಿ? ನನಗೆ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿ ನಿಮ್ಮನ್ನು ನಂಬಿ ನಾನು ಬಂದೇನಿ. ಆದ್ರೆ ನೀವು ನನಗೆ ಈ ರೀತಿ ಮೋಸ ಮಾಡ್ಬೋದೇನ್ರಿ? ನನಗೆ ಹೆಂಗಾಗತ್ತಂತಂದ್ರೆ ಅದು ಹೇಳಕ್ ಆಗವಲ್ದ್ರಿ ನನಗೆ ಹೇಳಕ್ ಆಗವಲ್ದು.
ಹೇಳಕ್ಕಾಗ್ದರ ಬಿದ್ದ ಸಾಯಿ, ಅದನ್ನೇನು ನನ್ನ ಕೇಳ್ತಿದಿ? ನೀನು ಸತ್ರೇಟ ಬಿಟ್ರೇಟ ನನಗೇನಾಗೋದೈತಿ? ಹಾಂ, ಬಂದ್ಬಿಡ್ಲಿಲ್ಲ ಹೇಳಾಕ. ನೋಡ್ ರಾಜಿ, ನಾನು ಒಂದೇ ಹೇಳೋದು, ನನಗೆ ನೀನು ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ ಅಷ್ಟೇ. ಅದನ್ನ ಬಿಟ್ಟ ಪದೇ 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 ಬಂದ್ರೆ ನನಗೆ ತಲೆ ಕೆಡಿಸ್ಬೇಡ. ನೋಡು, ತಲೆ ಕೆಟ್ಟರೆ ನಾನು ಏನು ಮಾಡ್ದೆ ಅಂತ ನನಗೆ ಗೊತ್ತಿಲ್ಲ. ಅಂತಾದ್ರಾಗ ನೀನು ಒಳ್ಳೆಯದಿಲ್ಲ ಹೆನ್ನ, ಪದೇ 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 ತಲೆ ತಿಂತಿದಿ. ಅಲ್ಲ, ನಿನಗೇನು ಅಂಥದ್ದು ಹೋಗೋದು ಬಂದತಿ? ಸಾಯಂಗಿದ್ರೆ ಸಾಯಿ ನಿನ್ನ ಮಗಳನ್ನ ಕರ್ಕೊಂಡು. ಅದನ್ನ ಬಿಟ್ಟ ನನಗೆ ಯಾಕೆ ಇಂಥ ಚಿತ್ರ ಹಿಂಸೆ ಕೊಡಾಕತ್ತಿ ನೀನು? ಹೌದವ್ವ, ನೀನು ಚಂದಾಗ ಹೀರೋಯಿನ್ ಅದಿ, ನಿನಗೆ ಚಂದಾಗ ಹೀರೋ ಸಿಗಬೇಕಾಗಿತ್ತು. ನೀನು ಯಾಕೆ ನನ್ನನ್ನು ಮದುವೆ ಆದಿ? ಹಾ, ನಾನು ಇನ್ನೊಬ್ಬಾಕಿನ ಪಿರುತಿ ಮಾಡತನಂತ ಗೊತ್ತಿದ್ದು ನೀನು ನನ್ನ ಮದುವೆ ಆಗಿದೆ ಅಂದ್ರೆ ನಿನಗೆ ಎಷ್ಟಿರ್ಬೇಡ ಹೇಳು, ಎಷ್ಟಿರ್ಬೇಡ ನಿನಗ?
ನೀವು ಒಂದಲ್ಲ ಒಂದಿನ ಸರಿ ಹೋಗ್ತೀರಿ ಅಂತೇಳಿ ನಾನು ನಿಮ್ಮನ್ನ ಮದುವೆ ಆದ್ನಿ. ಆದರೆ ಇಷ್ಟು ವರ್ಷ ಆದ್ರೂ ನೀವು ಸರಿ ಹೋಗತ್ತಿಲ್ಲ ಅಂತಂದ್ರೆ ನಿಮಗೆ ನನಗಿಂತ ಅಕ್ಕನ ಇಷ್ಟ ಆದ್ರೆ ಆಯ್ತ್ರಿ, ನಾನು ಅದಕ್ಕೂ ಒಪ್ಕೋತೇನೆ. ಅಕ್ಕನ ಕರ್ಕೊಂಬಂದ ಮನ್ಯಾಗ ಇಟ್ಕೋರಿ, ನಾನು ಆಕೆ ಅಕ್ಕ ತಂಗಿ ಹಂಗ ಚೆನ್ನಾಗಿರ್ತೇವೆ. ಆದ್ರೆ ನನ್ನ ಜೊತೆನೂ ಚಲೋ ಇರ್ರಿ. ಆಕೆ ನಿಮ್ಮ ಮಗಳಂತ ಒಪ್ಕೋರಿ, ಆಕೆ ನಿಮ್ಮ ಮಗಳ ಅದಾಳ. ಬೇಕಿದ್ರೆ ದವಾಖಾನೆಗೆ ಹೋಗೋಣ್ರಿ, ದವಾಖಾನೆಗೂ ಗೊತ್ತಾಗ್ತೈತಿ. ಯಾಕ್ರಿ ಹಿಂಗೆ ಮಾಡಕತ್ತೀರಿ? ಇದಕ್ಕೂ ನಾನು ಒಪ್ಕೊಂಡೇನು. ಹಿಂಗಾದ್ರೂ ನಿಮ್ಗೆ ನಾನು ಇಷ್ಟ ಆಗ್ಬಲ್ನೇನ್ರಿ ಹೇಳ್ರಿ.
<laughs> ಅದೇನೋ ಅಂತಾರಲ್ಲ, ಎರಡು ದೋಣಿ ಮ್ಯಾಗ ಯಾವತ್ತು ಚಲಿಸ್ಬಾರ್ದು, ಒಂದು ದೋಣಿ ಮ್ಯಾಗ ಚಲಿಸ್ಬೇಕು. ಏನ ಅದಕ್ಕೆ ನಾನು ಒಂದು ನಿರ್ಧಾರ ತಗೊಳಣ. ನೀನು ಇದಕ್ಕೆ ಒಪ್ಕೋತೀಯ? <laughs> ಒಪ್ಕೊಲೇಬೇಕ. ಹಾ, ಏನು ಮಾಡಕ್ ಆಗಂಗಿಲ್ಲ.
ಏನು ಹೇಳ್ರಿ, ನಾನು ಒಪ್ಕೋತೇನೆ. ಏನು ಹೇಳ್ರಿ?
ಏನಂತ ಹೇಳ್ಬೇಕನ? ತಡಿ, ಹೇಳ್ತೇನೆ ತಡಿ. ಏನಿಲ್ಲ, ನೀರಾಗ ತಪ್ಪಿ ಇದ ನಾನು ಹೇಳೋ ಮಾತಂತ ಹೇಳಿ ಇಲ್ಲಿಂದ ನಾನು ಹೊಂಟೋಗ್ಬಿಡ್ಬೇಕು. ಯಾರೂ ಇಲ್ಲ, ಸುತ್ತಮುತ್ತನೂ ಕನಸ್ವಾರ. ಈಕಿನ ಕೊಂದು ಬಿಟ್ರು ಯಾರಿಗೂ ಗೊತ್ತಾಗಂಗಿಲ್ಲ. ಆಕೆ ಕಾಲ್ ಜಾರಿ ಬಿತ್ತಾಳಂತ ಅನ್ಕೋತಾರ. ನನ್ನ ಮೇಲೆ ಹೆಂಗೆ ಬರ್ತೈತಿ? ಹೇಳಿದ್ರಾಗ ಲಕ್ಷ್ಮ ಒಟ್ಟ ಹೇಳ್ಬೇಕು. ಅದನ್ನ ಬಿಟ್ರೆ ಬೇರೆ ಯಾರಿದಾರ ಇಲ್ಲಿ ಹೇಳಾಕ? ಆಕೆ ಓಡಿ ಬರಾಕ ಹೋಗಿ ಕಾಲ್ ಜಾರಿ ಬಿತ್ತಾಳಂತಂದ್ರೆ ಯಾರಾದರೂ ನಂಬ್ತಾರ. ಹಾಂ, ಈಕಿನ ತಪ್ಪಿ ಇಲ್ಲಿಂದ ನಾನು ಓಡ್ ಹೋಗ್ಬೇಕು.
ಯಾಕ್ರಿ ನಗತ್ತೀರಿ? ಏನಾಯ್ತು? ನಾನು ಹೇಳೋ ಮಾತು ನಿಮಗೆ ಒಪ್ಪಿಗೆ ಆಯ್ತಾ? ನಾನು ಅಕ್ಕ ಜೊತೆಗಿರ್ತು ಅಂದಿದ್ದೆ, ನಾನು ರಾಜಿ ಅಕ್ಕ ಜೊತೆಗಿರ್ತು ಅಂದಿದ್ದು ನಿಮಗೆ ಇಷ್ಟ ಆಯ್ತಾ? ಹಂಗಾದ್ರೆ ನೀವು ಆಕಿನ ಕರ್ಕೊಂಬಂದು ಇಲ್ಲೇ ಇರ್ರಿ. ಆಕಿನೂ ನೀವು ಬೇಕಾದ್ರೆ ಮದ್ವೆ ಆಗ್ರಿ, ಆಕಿ ಜೊತೆನ ಚೆನ್ನಾಗಿರಿ. ಆದ್ರೆ ಅದ್ರ ಜೊತೆ ನಮ್ಮನ್ನ ಒಂದು ಸ್ವಲ್ಪ ನೋಡ್ರಿ ಅಷ್ಟೇ. ನನಗೆ ನಿಮ್ಮನ್ನು ಬಿಟ್ಟು ಹೋಗಿ ಜೀವನ ಮಾಡಕ್ ಆಗಂಗಿಲ್ಲ. ಗಂಡ ಇಲ್ದವಳು ಅಂತೇಳಿ ಅನ್ಸ್ಕೊಳಕ್ ಆಗಂಗಿಲ್ಲ. ಅದಕ್ಕಾಗಿ ನಾನು ಹೇಳತ್ತಿರೋದ್ರಿ, ಅದಕ್ಕಾಗಿ ಹೇಳತ್ತಿರೋದು.
ಹೌದನ? ನಾನು ಒಂದು ನಿರ್ಧಾರ ಮಾಡೇನ. ಅದ ಹೇಳಿದ್ನಲ್ಲ, ಎರಡು ದೋಣಿ ಮ್ಯಾಗ ಚಲಿಸಬಾರ್ದು, ಒಂದು ದೋಣಿ ಮ್ಯಾಗ ಚಲಿಸ್ಬೇಕಂತೇಳಿ. ಅದಕ್ಕೆ ನಾನು ಈ ನಿರ್ಧಾರ ಮಾಡಿ ಈಗ ನಿನ್ನನ್ನ ನೀರಿಗೆ ದಬ್ಬಿ ಬಿಡ್ತೇನೆ. ನೀನು ಸತ್ತೋಗ್ಬಿಡು.
ಏನ್ ಹೇಳಕತ್ತೀರಿ ನೀವು? ನನ್ನನ್ನು ನೀರಿಗೆ ದಬ್ಬೆ ಬಿಡ್ತೀರಿ? ಬ್ಯಾಡ್ರಿ ಬ್ಯಾಡ್ರಿ, ನಾನೇನಂತ ತಪ್ಪು ಮಾಡೇನ ಅಂತ ನನ್ನ ನೀರಿಗೆ ದಬ್ಬಿರಿ? ಬ್ಯಾಡ್ರಿ, ಹಿಂಗೆ ಮಾಡ್ಬೇಡ್ರಿ. ನಿಮ್ಮ ಕೈ ಮುಗಿತೇನೆ, ನನ್ನ ನೀರಿಗೆ ದಬ್ಬಬ್ಯಾಡ್ರಿ. ನಂಗೆ ಮೊದ್ಲ ನೀರು ಕಂಡ್ರೆ ಭಯ ಆಗ್ತತ್ರಿ. ಬ್ಯಾಡ್ರಿ, ನಿಮ್ಮ ಕೈ ಮುಗಿತೇನೆ, ನನ್ನ ನೀರಿಗೆ ದಬ್ಬಬ್ಯಾಡ್ರಿ. ಬ್ಯಾಡ್ರಿ, ಇಲ್ಲಿ ಮೊದ್ಲ ಯಾರು ಇಲ್ಲ ಕಾಪಾಡಕ. ಬ್ಯಾಡ್ರಿ, ನಿಮ್ಮ ಕೈ ಮುಗಿತೇನೆ, ನನ್ನ ನೀರಿಗೆ ದಬ್ಬಬ್ಯಾಡ್ರಿ. ನನ್ನ ಮಗಳ ಗತಿ ಏನ್ರಿ ನಾನು ಸತ್ತೋದ್ರೆ? ನಿಮ್ಮ ಕೈ ಮುಗಿತೇನ್ರಿ, ಬ್ಯಾಡ್ರಿ.